ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ವಿಶೇಷ ಅಂದರೆ, ನಾವು ಅವ್ರ ಜೊತೆ ಹೊಸ ವರ್ಷನ ಅವ್ರ ಜೊತೆ ಸೇರಿಕೊಂಡು ಒಂದು ಸ್ಪೆಷಲಾಗಿ ಆಚರಣೆ ಮಾಡೋಣ ಅಂದ್ಕೊಂಡು ನಾನು ಈ ಅಂಗಡಿ ಹತ್ರ ಬಂದಿದ್ದೀನಿ. ನೋಡಿ ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತ ಬನ್ನಿ ತೋರಿಸ್ತೀನಿ. ಹಾಂ, ಇವರೇ ನೋಡ್ರಿ ನಮ್ಮ ಗೆಳೆಯರು ಓಬ್ಳೇಶ್ ಅಂದ್ಬಿಟ್ಟು. ಹಾಯ್ ಓಬ್ಳೇಶ್ ಅವರೇ, ಏನು ಸಮಾಚಾರ? ಹೊಸ ಅಂಗಡಿ ಇಟ್ಕೊಂಡಿದ್ದೀರಾ?
ಹಾಂ,
ಎಲ್ಲ ಯಾರು ಬಂದರೆ ಇಲ್ಲಿ Kamakshi Palya down, Veeresh theatre opposite, sorry Veeresh ಅಲ್ಲ, ವಿಕ್ಟ್ರಿ ಥಿಯೇಟ್ರ್ ಆಪೋಸಿಟು ಬನ್ನಿ.
victory victory
Kebab, egg rice, veg fried rice ಇರುತ್ತೆ. ನಿಮಗೆ ಏನು ಬೇಕು ಊಟ ಮಾಡ್ಕೊಂಡು ಹೋಗಿ. ಓಬ್ಳೇಶ್ ಅವರೇ
ಸ್ಪೈಸಿಯಾಗಿ ಎಲ್ಲ ಐಟಮು ಸಖತ್ತಾಗಿರುತ್ತೆ.
ಸಿಗುತ್ತೆ. ಇವತ್ತೇನಪ್ಪ ಒಂದು ವಿಶೇಷತೆ ಅಂದರೆ, ಹೊಸ ವರ್ಷ ನ್ಯೂ ಇಯರು. ನಾವು ಪ್ರತಿ ವರ್ಷನೂ ಮನೆಗೆ ಕೇಕ್ ತಗೊಂಡೋಗಿ ಕಟ್ ಮಾಡ್ತಿದ್ದೋ, ಆದರೆ ಇವತ್ತು ಕೇಕ್ ಎಲ್ಲ ಕಟ್ ಮಾಡೋದು ಬೇಡ.
ಮಾಡುವರು
<laughs> ಏನಪ್ಪ ಒಂದು ವಿಶೇಷತೆ ಅಂದರೆ, ಇವಾಗ ಹೊಸ ವರ್ಷ ಟೈಮ್ ಇವಾಗ ಆಲ್ರೆಡಿ ಅನ್ನೋ ಅನ್ನೋದ್ರ ಮೇಲೆ ಆಯ್ತಾ ಬಂತು ನಮ್ಮದು. ಇವಾಗ ನಮ್ಮ ಕಾನ್ಸೆಪ್ಟ್ ಇರೋದೇನೆಂದರೆ, ಒಂದು ರಸ್ತೆ ಬದಿಲಿ ಯಾರು ಊಟ ಇಲ್ಲದೆ ಹಸ್ಕೊಂಡು ಯಾರು ಮಲಗಿರ್ತಾರೆ ಅವ್ರಿಗೆ ಊಟ ಕೊಡೋಣ ಅಂದ್ಬಿಟ್ಟು ನಾವು ಈ ಹೊಸ ವರ್ಷನ ಈ ರೀತಿ ಆಚರಣೆ ಮಾಡೋಣ ಅಂದ್ಬಿಟ್ಟು ಅವ್ರಿಗೆ ಊಟ ಪ್ರಿಪೇರ್ ಮಾಡ್ತಿದ್ದೀವಿ. ನೋಡಿ, ಊಟ ಎಲ್ಲ ಕಟ್ಬಿಟ್ಟು ಪಾರ್ಸೆಲ್ ಆದಮೇಲೆ ನೆಕ್ಸ್ಟು ನಮ್ಗೆ ಯಾರು ಸಿಗ್ತಾರೆ, ಎಷ್ಟು ಊಟ ಇದೆ ಅಷ್ಟು ಅವ್ರಿಗೆ ಕೊಟ್ಬಿಟ್ಟು ಬರೋಣ ಅಂತಿದ್ದೀವಿ. ಎಷ್ಟು ರೆಡಿ ಆಗುತ್ತೆ ಇವಾಗ ಊಟ, ಅಷ್ಟು ಊಟಗಳನ್ನ ಯಾರ್ಯಾರು ಸಿಗ್ತಾರೆ ನಮಗೆ ಅವ್ರಿಗೆ ತಲುಪಿಸೋ ಒಂದು ಕೆಲಸ ಮಾಡ್ತಿದ್ದೀವಿ. ಈ ವರ್ಷ ವರ್ಷನ ಈ ರೀತಿ ಆಚರಣೆ ಮಾಡೋಣ ಅಂದ್ಕೊಂಡು ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಹ್ಞೂ ಎಗ್ ರೈಸ್, ಎಗ್ ರೈಸ್, ಉಳ್ಳಾಗಡ್ಡಿ ರೈಸಾ? ಉಳ್ಳಾಗಡ್ಡಿ ರೈಸ್ ಅಂತಾರೆ ಇದಕ್ಕೆ.
ಏ
ಅಂಡ ರೈಸ್, ಐ ಅಂಡ ಎಲ್ಲ ಉಳ್ಳಾಗಡ್ಡಿ ರೈಸ್ ಅಂತಾರೆ ಉತ್ತರ ಕರ್ನಾಟಕದ ಸೈಡು. ಬಿಸಿ ಬಿಸಿ ಎಗ್ ರೈಸ್ ಇವತ್ತು ರೆಡಿ ಆಗ್ತಿದೆ ಫ್ರೆಂಡ್ಸ್. ನ್ಯೂ ಇಯರ್ ಆಗಿರೋ ಕಾರಣ ನಮಗೆ
ಪೊಲೀಸವ್ರ ಕಾಟ ಸ್ವಲ್ಪ.
ಸ್ವಲ್ಪ ಎಲ್ಲ ಅರ್ಜೆಂಟ್ ಮಾಡ್ತಿದ್ದಾರೆ. ಆಫ್ ಆಗ್ಬಿಡ್ತೀಯಾ? ಲೈಟ್ ಆಫ್ ಊಟ ಬಂದರೆ ಬೈತಾರೆ ಅಂತ. ಬನ್ನಿ ನೋಡೋಣ, ಸುಮ್ಮನಲ್ಲಿ ಡೌನಲ್ಲಿ ಹುಡ್ಕೊಂಡು ಹೋಗ್ತಿದ್ದೀವಿ, ಯಾರು ಸಿಗ್ತಾರ ಅಂತ. ಹ್ಞೂ ನೋಡೋಣ, ಯಾರು ಸಿಕ್ಕಿದ್ರೆ ಕೊಡೋದು. ಈಗ ಎಲ್ಲ ಹೊಸ ವರ್ಷ ಅಲ್ಲ, ಎಲ್ಲ ಕಡೆ ಪೊಲೀಸ್ ನಿಂತಿರ್ತಾರೆ.
ಏನು ಮಾಡ್ತಾಯಿದ್ದೀರಾ ಅಂತ ಬೋದ್ರು ಬೈತಾರೆ, ಹೇಳೋಕ್ಕಾಗಲ್ಲ.
ಎಂಜಾಯ್ ಇರಬೇಕು, ಜಾಲಿ ಮಾಡಬೇಕು ಸರ್.
ಹಾಂ ಸರಿ, ಅದೇ ಸುಮ್ಮನೆ ಕುಡ್ದು ಪಡ್ದು ಎಂಜಾಯ್ ಮಾಡೋದು,
ಪ್ರತಿಯೊಂದು ಮನುಷ್ಯ ಧ್ಯಾನಾಗಿ ಬುದ್ಧಿ ಇರಬೇಕು ಸರ್. ಏ ಕುಡಿದು ಎಂಜಾಯ್ ಮಾಡೋದು ಸರ್, ನಮ್ಮ ಪ್ರಪಂಚ ನಮ್ಮ ಜ್ಞಾನ ಬುದ್ಧಿ ಬೇಕು ಸರ್ ಆ್ಯಕ್ಚುಲಿ.
ಹೊಟ್ಟೆ ತುಂಬ ಹೊಟ್ಟೆ ತುಂಬ ಮಕ್ಳಿಗೆ ಕೊಡಿ, ನೀವು ಊಟ
ಹಾಂ ಕುಡ್ದು ಎಂಜಾಯ್ ಮಾಡೋದು ಬೇಡ.
ಇಲ್ಲ ಸರ್, ಹೊಟ್ಟೆ ಮಕ್ಕಳು ಬೇಕು ಸರ್.
ಮಾಡಿ.
ಎಲ್ಲರ ಮಂದಿ ನಾವು ಇಡೀ ಭಾರತ ದೇಶದಲ್ಲಿ ಚೆನ್ನಾಗಿರ್ಬೇಕು ಸರ್ ಆ್ಯಕ್ಚುಲಿ.
ಅದೇ ಅದೇ ಈ ಥರ ಇದು ಮಾಡೋದು ಬೇಡ, ಹಸ್ದವ್ರಿಗೆ ಊಟ ಕೊಟ್ಟು ನಾವು ಹೊಸ ವರ್ಷ ಮಾಡೋಣ ಅಂದ್ಬಿಟ್ಟು ಮಾಡ್ತೀವಿ.
ಹಾಂ ಹಾಂ ಹೊಸ ವರ್ಷ ಮಾಡಮ್ ಸರ್ ಅಂಟೆ ಓಕೆ ಸರ್.
ಹಾಂ ಹ್ಞೂ
ಹೊಸ ವರ್ಷ ಬರುತ್ತೆ ಹೋಗುತ್ತೆ, ಜ್ಞಾನ ಬುದ್ಧಿ ಪ್ರೀತಿ ಬುದ್ಧಿ ಇರ್ಬೇಕು ಸರ್ ಆ್ಯಕ್ಚುಲಿ.
ಹೌದು,
ನಾವು ಪ್ರತಿಯೊಂದು ಮನುಷ್ಯನ ನಾನು ಬರೋ ವರ್ಷ ತನಕ ಎಲ್ಲ ತುಂಬ ಚೆನ್ನಾಗಿರ್ಬೇಕು, ಇಡೀ ಭಾರತ ದೇಶ ಚೆನ್ನಾಗಿರ್ಬೇಕು, ಇಡೀ ಕರ್ನಾಟಕ ಚೆನ್ನಾಗಿರ್ಬೇಕು ಸರ್ ಅಂತ ಬಯಸ್ತೇನೆ ಸರ್ ಆ್ಯಕ್ಚುಲಿ.
ಅದೇ ಹ್ಞೂ ನಾವು ಏನು ಗೊತ್ತಾ, ಇವಾಗ ಹೊಟ್ಟೆ ಹಸ್ದವ್ರಿಗೆ ಊಟ ಕೊಟ್ಬಿಟ್ಟು ಹೊಸ ವರ್ಷ ಸೆಲೆಬ್ರೇಟ್ ಮಾಡೋಣ ಅಂತ ಮಾಡ್ತಿದ್ದೀವಿ.
ಆಮೇಲೆ ಶರಣಪ್ಪ ಸರ್. ಆಯ್ತು ಸರ್. ಆಯ್ತು ಸರ್, ಎಲ್ಲಿ ಬಿಡಿ ಸರ್, ಸರ್ ಎಲ್ಲಿ ಬಿಡಿ ಸರ್, ಎಲ್ಲಿ ಬಿಡಿ ಸರ್, ಎಲ್ಲಿ ಬಿಡಿ ಸರ್,
ಹಾಂ ತೊಳಿ ಆಯ್ತು, ಸರಿ ಸರ್, ಓಕೆ ಬಾಯ್,
ಒಳ್ಳೇದಾಗಲಿ.
ಎಲ್ಲಿ ಬಿಡಿ ಸರ್. ಎಲ್ಲ ಒಳ್ಳೇದಿಲ್ಲ ಸರ್, ಎಲ್ಲ ಒಳ್ಳೇದಾಗಲಿ.
ಒಳ್ಳೇದಲ್ಲಿ.
ನಾವು ಬರೋ ವರ್ಷ ನೀವು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು.
ಈ ವರ್ಷ ಈ ವರ್ಷ ಊಟ ಸಿಗ್ ಈ ವರ್ಷ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಚೆನ್ನಾಗಿ ದುಡ್ಕೊಂಡು ಎಂಜಾಯ್ ಮಾಡಿ.
ಆಯ್ತು ಸರ್, ಆಯ್ತು ಆಯ್ತು ಸರ್, ಆಯ್ತು ಸರ್,
ಓಕೆ
ಬಾಯ್.
ಆಯ್ತು ಸರ್.
ಓಕೆ.
ಒಣ್ಣವ್ರು ಸಿಕ್ಕಿದ್ದಾರೆ, ಬಟ್ ಎಲ್ಲರಿಗೂ ಊಟ ಬಡಿಸೋ ಕೊಡೋರಿರು, ಹಸ್ತಿರೋರಿಗೆ ಕರೆಕ್ಟ್ ಟೈಮ್ಗೆ ಊಟ ತಗೋ ಕೊಡ್ತಾರೆ.
ಹಾಂ,
ಬಟ್ ಅವ್ರು ಎಷ್ಟು ಟೈಮ್ ಹನ್ನೆರಡು ಗಂಟೆ ಆಗಿತ್ತು, ಇನ್ನೂ ಊಟ ಮಾಡಿರಲಿಲ್ಲ. ಸರ್, ಹೊಸ ವರ್ಷ ಒಳ್ಳೇದಾಗಲಿ ನಿಮಗೆ, ಇಡೀ ವರ್ಷ ಎಲ್ಲ ಹೊಟ್ಟೆ ತುಂಬ ನೀವು ಊಟ ಮಾಡಿಕೊಂಡು ಬೇರೆಯವ್ರಿಗೂ ಊಟ ಮಾಡಿಸಿ.
ಒಳ್ಳೇದಾಗಲಿ ಅಣ್ಣ. Thank you. ಸುಖವಾಗಿರಿ, ಸುಖವಾಗಿರಿ. Thank ಒಳ್ಳೆ ಕೆಲಸ ಮಾಡಿ.
Bye sir,
ಏ ವಾಟರ್ ಕೊಟ್ಟಿದ್ದೆ.
same water ಕೊಟ್ಟಿದ್ಯಾ?
ಹಾಂ, ಓಕೆ ಅಣ್ಣ. Happy new year.
Happy new year ಅಣ್ಣ once again.
Okay, thank you. Happy new
Friends ಎಲ್ಲರಿಗೂ ನಮಸ್ಕಾರ. ನಮ್ಮದು ತಂದಿರೋ ಫುಡ್ ಎಲ್ಲ ಖಾಲಿ ಆಯಿತು. ನಮ್ಮ ಈ ಕೆಲಸಕ್ಕೆ ಕೈಗೂಡಿಸ್ತಾರೋ ಓಬ್ಳೇಸು ಓಬ್ಳೇಸು ಮತ್ತು ಅಭಿ ಇವ್ರದ್ದೇ ಅಂಗಡಿ.
ಅಯ್ಯಯ್ಯೋ, ರವಿ ಅವ್ರಿಗೆ ಕ್ರೆಡಿಟ್ ಜಾಸ್ತಿ.
ನಮ್ಮದು ಏನು ಈ ಚಿಕ್ಕ ಕೆಲಸಕ್ಕೆ ಕೆಲಸಕ್ಕೆ ಅಂಗಡಿಗೆ. ಬಟ್ ಆ್ಯಕ್ಚುಲಿ ನಮಗೆ ಇವತ್ತು ಊಟ ಯಥೇಚ್ಛವಾಗಿ ಮಿಕ್ಬಿಟ್ಟಿತ್ತು, ಅದನ್ನು ಸುಮ್ಮನೆ ತಗೊಂಡೋಗಿ ಯಾಕೆ ವೇಸ್ಟ್ ಮಾಡೋದು ಅಂತ. ಸೊ ಇಂಥವ್ರಿಗೆ ಹೆಲ್ಪ್ ಮಾಡೋಣ ಅಂತ ಮಾಡಿದ್ವಿ, ಒಳ್ಳೇದಾಗುತ್ತೆ ಅಂತ.
ದಾನ ಮಾಡಿದರೆ ಒಳ್ಳೇದಾಗುತ್ತೆ ಅಂತ ಮಾಡಿ.
ಸೊ ಒನ್ಸ್ ಅಗೇನ್ ಎಲ್ಲರಿಗೂ happy new year.
Second happy new year. New year.
ಅಂದರೆ ನನಗೆ ಆ್ಯಕ್ಚುಲಿ ಇವರಿಬ್ಬರು ಇವತ್ತು ಮಾಡ್ತಾರೆ, ನಾನು ಯುಗಾದಿ ದಿನನೇ ಮಾಡೋದು. <laughs>